Agni, forever on fire.
Sir, ಈಗ ಈ ಕಾಪಿ ಓದ್ಬಿಡ್ತೀನಿ ಸರ್.
ಪ್ರಶ್ನೆ
ಪುಟ ಸಂಖ್ಯೆ 4ರಲ್ಲಿದೆ ಸರ್, ಇದು ಪುಟ ಸಂಖ್ಯೆ 4ರಲ್ಲಿದೆ.
ಕರೆಕ್ಟ್.
ಇಲ್ಲಿ ಹೇಳ್ತಾರೆ, ಶ್ರೀಮತಿ ಗುಳ್ಳಮ್ಮರವರ ಮರಣಾನಂತರ ಸದರಿ ಜಮೀನು ಮೇಲ್ಕಂಡ ಮಾರಾಟಗಾರರ ವಶಕ್ಕೆ ಬಂದಿದ್ದು ಮಾರಾಟಗಾರರೇ ಅನುಭವಿಸುತ್ತಾ ಬಂದಿರುತ್ತಾರೆ.
ಹೌದು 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 ಹೌದು
ಸದರಿ ಜಮೀನಿನ ಪೈಕಿ 8.0404 ವಿಸ್ತೀರ್ಣದ ಜಮೀನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಭೂಸ್ವಾಧೀನವಾಗಿ ಉಳಿಕೆಯಾದ 9.12 ವಿಸ್ತೀರ್ಣದ ಜಮೀನು ಮಾರಾಟಗಾರರ ಅನುಭವಕ್ಕೆ ಒಳಪಟ್ಟಿದ್ದು, ಸದರಿ ಶೆಡ್ಯೂಲು ಜಮೀನಿನ ಖಾತೆಯೂ ಸಹ ಮಾರಾಟಗಾರರ ಹೆಸರಿಗೆ MR 2002-2003 ರಂತೆ ಪಹಣಿ ಮ್ಯೂಟೇಷನ್ ರಿಜಿಸ್ಟರ್ ಇತ್ಯಾದಿ ರೆವಿನ್ಯೂ ದಾಖಲೆಗಳು ನೋಂದಣಿಯಾಗಿರುತ್ತವೆ.
ಹೌದು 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 correct.
ಸದರಿ ಶೆಡ್ಯೂಲ್ ಜಮೀನಿಗೆ ಪಾವತಿ ಮಾಡಬೇಕಾದ ಕಂದಾಯ ಇತ್ಯಾದಿಗಳನ್ನು ಮಾಡಿದ್ದಾರೆ ಅಂತ.
One minute, one minute. Ramakant, ಈ ಸೇಲ್ ಡೀಡ್ ಆಗಿರೋದು ಎಷ್ಟನೇ ಇಸ್ವಿಯಲ್ಲಿ ನೋಡಿ, 26/2/2003, ಕರೆಕ್ಟಾ?
ಹಾಂ ಹ್ಞೂ ಹ್ಞೂ ಕರೆಕ್ಟ್.
ನೀವು ಪೇಜ್ ನಂಬರ್ 4ಕ್ಕೆ ಬನ್ನಿ.
ಹಾಂ
ಇವ್ರ ಹೆಸರಿಗೆ ಖಾತಾ ಆಗಿರೋದು ಯಾವಾಗ ನೋಡಿ, ಮೂಲ ಮಾಲೀಕರ ಹೆಸರಿಗೆ ಖಾತಾ ಆಗಿರೋದು ಯಾವಾಗ?
ಹ್ಞೂ Okay.
MR number 2 of 2002 2003, ಅಂದ್ರೆ ಮಾರಾಟ ಮಾಡುವ ಉದ್ದೇಶದಿಂದನೇ ಆಗಿರುವಂತ ಖಾತಾ ಇದು.
ಹ್ಞೂ ಹ್ಞೂ ಓಕೆ.
ಸ್ಪಷ್ಟತೆ ಕಾಣ್ತಾ ಇದೆ ನಿಮ್ಗೆ, ಅದೇ ವರ್ಷ ಆಗಿರುವಂತ ಒಂದು ಖಾತಾ ಇದು
ಕರೆಕ್ಟ್.
ಮೂಲ ಮಾಲೀಕರ ಹೆಸರಿಗೆ.
ಹ್ಞೂ
ಮತ್ತೆ ಇದರಲ್ಲಿ ಸ್ವಾಧೀನದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಮತ್ತು ಹೆಚ್ಚುವರಿದು ಈ ಮುಂದೆ ಅದರಲ್ಲಿ ಮಾರುಕಟ್ಟೆ ಬೆಲೆ ಮತ್ತೆ ಎಷ್ಟಕ್ಕಾಗಿದೆ ಅಂತ ಹೇಳ್ಬಿಟ್ಟು ಪೇಜ್ ನಂಬರ್ 9 ದಲ್ಲೂ ಕೂಡ ಹೇಳ್ತಾರೆ.
ಹ್ಞೂ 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 ಓಕೆ.
ಶೆಡ್ಯೂಲ್ ಬನ್ನಿ, ಪೇಜ್ ನಂಬರ್ 8 ಬಂದ್ರೆ
ಹ್ಞೂ ಕರೆಕ್ಟು.
ಬೆಂಗಳೂರು ಉತ್ತರ ತಾಲೂಕು so and so so and so survey number 10/1 ನೇ ಸಂಖ್ಯೆಯ ಜಮೀನಿನಲ್ಲಿ 18 ಗುಂಟೆ ವಿಸ್ತೀರ್ಣದ ಪೈಕಿ 9.12 ಗುಂಟೆ, ಅಂದ್ರೆ 9.12 ಗುಂಟೆ ವಿಸ್ತೀರ್ಣದ ಚೆಕ್ ಬಂದಿ ಅಂತ ಹೇಳ್ತಾರೆ.
ಹ್ಞೂ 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 ಚಕ್ಕುಬಂದಿ.
ಅಂದ್ರೆ
ಕರೆಕ್ಟ್. ಹ್ಞೂ
ಇಲ್ಲಿ ಏನ್ ಹೇಳ್ತಾರೆ, 9.12 ಗುಂಟೆ ಜಮೀನು ಮಾರಾಟ ಆಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಕರೆಕ್ಟ್.
ಮೇಲ್ಗಡೆ ತಾವು ನೋಡಿದ್ರೆ ಪೇಜ್ ನಂಬರ್ 4ರಲ್ಲಿ ಅವ್ರ ಹೆಸರಿಗೆ ಖಾತಾ ಆಗಿರೋದು ಮತ್ತೊಂದರ ಬಗ್ಗೆ ಪ್ರಸ್ತಾಪ ಏನ್ ಮಾಡ್ತಾರೆ, ಅದು ಎಷ್ಟನೇ ಇಸ್ವಿಯಲ್ಲಿ ಆಗಿರೋದು, 2003ರಲ್ಲಿ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 9.12 ಗುಂಟೆ ಅಂತ ಹೇಳ್ತಾರೆ.
ಕರೆಕ್ಟ್.
8.4ರ ವಿಸ್ತೀರ್ಣದ ಜಮೀನು ಭೂಸ್ವಾಧೀನವಾಗಿ ಉಳಿಕೆ 9.12 ಅಂದ್ರೆ ಗುಂಟೆ ಅಂತ ಬಂದಿಲ್ಲ, ಅಲ್ಲಿ ವಿಸ್ತೀರ್ಣ ಅಂತ ಅಷ್ಟೇ ಬಂದಿದೆ, ಅಷ್ಟು ಜಮೀನು ಅಂತ ಹೇಳ್ತಾರೆ.
ಹ್ಞೂ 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 ಓಕೆ. ಹ್ಞೂ
ಅಂದ್ರೆ ನಾನು ಹೇಳೋ ಇವರು ಎರಡು ಕಂಪೋನೆಂಟ್ ಇದಾವೆ ಅಲ್ಲಿ ಪ್ರಾಪರ್ಟಿಯಲ್ಲಿ, ಒಂದು 8 ಗುಂಟೆ ಚಿಲ್ಲರೆ ಒಂದಿದೆ, ಒಂದು 9 ಗುಂಟೆ ಚಿಲ್ಲರೆ ಇದೆ ಅಂತ ಎರಡು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹೌದು.
ಹೌದಾ? ಒಂದು ಅಕ್ವೈರ್ ಆಗಿದೆ, ಇನ್ನೊಂದು ಅಕ್ವೈರ್ ಆಗಿಲ್ಲ, ಸ್ವಾಧೀನದಲ್ಲಿ ಇದ್ದೇವೆ ಅಂತ ಹೇಳ್ತಾರೆ.
ಹ್ಞೂ
ಒಂದು ಅಕ್ವೈರ್ ಆಗಿಲ್ಲದೆ ಇರೋದನ್ನ ನಾವು ಮಾರಾಟ ಮಾಡ್ಕೊಂಡಿದ್ದೇವೆ ಅಥವಾ ಮಾರಾಟ ಮಾಡಿದ್ದಾರೆ ಅವರು ಅಂತ ಹೇಳ್ತಾ ಇರೋದು.
ಹ್ಞೂ
ಅವರು ಮೊದಲಿನಿಂದ ಅಕ್ವೈರ್ ಆಗದೇ ಇರುವಂತ ಜಮೀನಿಗೆ ಯಾಕೆ ಅವರ ಹೆಸರಿಗೆ ಖಾತಾ ಪಾಣಿ ಮತ್ತೊಂದು ಇರ್ಲಿಲ್ಲ? 2002-3ನೇ ಯಾಕಾಯ್ತು? ಅವತ್ತಿನ ದಿನ ಅಧಿಕಾರದಲ್ಲಿ ಯಾರಿದ್ರು ಅಂತ ನಾವು ನೋಡಕ್ ಹೋದ್ರೆ ಮತ್ತು bjp ಸರ್ಕಾರನೇ ಇದ್ದಿದ್ದು ಅಂತ ನನಗನ್ಸುತ್ತೆ ಬಹುಶಃ. ಆನಂತರ ಎರಡನೇ ವಿಚಾರ, ಇದರಲ್ಲಿ ಆ 9.12 ಗುಂಟೆ ಅಂತ ಏನಿದೆ ಅಲ್ಲ, ಅದು ಸ್ವಾಧೀನ ಪಡಿಸದೇ ಇರುವಂತ ಜಮೀನಾಗಿತ್ತು ಅಂತಂದ್ರೆ ಅಕಸ್ಮಾತ್ ಆಗಿ ಅದು ಬಿಡಿಎಗೆ ಸಂಬಂಧ ಪಡೆದಂತ ಜಮೀನಿತ್ತು ಅಂತಂದ್ರೆ ಅಕಸ್ಮಾತ್ ಆಗಿ ಅದನ್ನ ವಾಪಸ್ ಗಿಫ್ಟ್ ಮಾಡಿ ಕೊಡುವಂತ ಪ್ರಮೇಯ ಯಾಕೆ ಬಂತು?
ಓಕೆ,
ಈಗ ಸ್ವಾಧೀನ ಪಡಿಸದೇ ಇರುವಂತ ಜಮೀನ್ ಇತ್ತು ಅಂತಂದ್ರೆ ಅದು ನಮ್ಮ ಸ್ವಂತ ಮಾಲಿಕೆಯಲ್ಲಿದೆ ಅಂತ ಅನ್ನೋದಾಗಿದ್ರೆ ಬಿಡಿಎದವ್ರು ಅಕಸ್ಮಾತ್ ಇದು ನಮ್ಮ ಜಮೀನು ಅಂತ ಅವ್ರು ಹೇಳಿದ್ರು ಕೂಡ, ಅಲ್ಲಪ್ಪ ನಿಮ್ ಜಮೀನು ಬೇರೆ ಇದೆ 8 ಗುಂಟೆ, ಇದು 9 ಗುಂಟೆ ಬೇರೆ, ನಿಮಗೆ ವಾಪಸ್ ಕೊಡೋ ಪ್ರಮೇಯನೇ ಬರೋದಿಲ್ಲ ಅಂತ ವಾದ ಮಾಡಬಹುದಾಗಿತ್ತು. ಅದ್ರ ಪ್ರಕಾರ ಆಸ್ತಿಯನ್ನು ಉಳಿಸ್ಕೋಬಹುದಾಗಿತ್ತಲ್ಲ.
ಕರೆಕ್ಟ್.
ಆದಾಗ್ಯೂ ಕೂಡ ಇದನ್ನ ವಾಪಸ್ ಕೊಟ್ಟಿದ್ದು ಯಾಕೆ? ಇದು ಎರಡನೇದು. ಮೂರನೇ ವಿಚಾರ, ಈ ಆಸ್ತಿ ಸ್ವಾಧೀನ ಪಡಿಸದೇ ಗೊಳ್ಳದೇ ಇರುವಂತ ಜಮೀನಿನಲ್ಲಿ ಇತ್ತು ಅಂತಂದ್ರೆ ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ದಲ್ಲಿ ಅದನ್ನೇ ವಾದ ಮಾಡಬಹುದಾಗಿತ್ತಲ್ಲ.
ಕರೆಕ್ಟ್. PIL ಅಲ್ಲಿ.
ಇದು PIL ದಲ್ಲಿ. ನಾಲ್ಕನೇದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಆ ಜಜ್ಮೆಂಟ್ ತಮ್ಮ ಹತ್ರ ಇದ್ರೆ ಓಪನ್ ಮಾಡಿ.
ಜಜ್ಮೆಂಟ್ ಕಾಪಿ ಹೇಳಿ ಸರ್.
ಅದರಲ್ಲಿ ಪೇಜ್ ನಂಬರ್ 3 ದಲ್ಲಿ ಹೇಳ್ತಾರೆ.
ಓಕೆ.
ಪೇಜ್ ನಂಬರ್ 4 ದಲ್ಲಿ ಏನಂದ್ರೆ
4 during the course of submissions ಅಲ್ಲಿ.
ಇದರಲ್ಲಿ ಪೇಜ್ ನಂಬರ್ 4 ದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಯಾವ ಕಾರಣಕ್ಕೆ ಅದನ್ನ ಹಾಕಿದ್ದಾರೆ writ petition, public interest litigation ಇದು ಸಾಮಾನ್ಯ ಅಲ್ಲ, ಇದು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಸಲ್ಲಿಸಿರುವಂತ ರಿಟ್ ಪಿಟಿಷನ್ ಇದು.
ಓಕೆ,
ಈ ಅರ್ಜಿಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಈಗಾಗಲೇ ಅವರು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು 12/5/2016ರಲ್ಲಿ. ಆ 2016ಕ್ಕೆ ಏನ್ ಕೊಟ್ಟಿದ್ರಲ್ಲ complaint, prevention of corruption act ಕೆಳಗಡೆ ಏನ್ ಕೊಟ್ಟಿರ್ತಾರೆ ಅಂದ್ರೆ, deputy superintendent of police, prevention of corruption cell, Bengaluru city division, ಇವರಿಗೆ 12/5/2016ರಲ್ಲಿ ಒಂದು ಫಿರ್ಯಾದಿಯನ್ನು ಕೊಟ್ಟಿರ್ತಾರೆ, ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಆ ದೂರನ್ನ ಅವರು ಸ್ವೀಕಾರ ಮಾಡಲಾರ್ದೆ ಒಂದು ಎಂಡೋರ್ಸ್ಮೆಂಟ್ ಕೊಟ್ಟಿರ್ತಾರೆ ಇವ್ರಿಗೆ 31/5/2017ಕ್ಕೆ. ಆ 2017ಕ್ಕೆ ಎಂಡೋರ್ಸ್ಮೆಂಟ್ ಕೊಟ್ಟಿರೋದು ತಪ್ಪು ಕಾನೂನು ಪ್ರಕಾರ, ಅದನ್ನ ಸರಿ ಇಲ್ಲ, ಅವರು ಕೊಟ್ಟಿರೋ ಹಿಂಬರ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಪ್ರಶ್ನಿಸಿ ಹೈಕೋರ್ಟ್ ನಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಅಂದ್ರೆ 2002ರಿಂದ 2016ರವರೆಗೆ ನಾವೇ ಮಾಲೀಕರು, ಇದು ಸ್ವಾಧೀನ ಪಡಿಸದೇ ಇರುವಂತ ಜಮೀನು ಅಂತ ಎಲ್ಲಾ ಹೇಳಿದ ನಂತರ ಈ ಗಿಫ್ಟ್ ಡೀಡ್ ಮಾಡಿಕೊಟ್ಟು ಅಥವಾ ವಾಪಸ್ ಅದನ್ನ ಬರೆದು ಕೊಟ್ಟು ಬಿಡಿಎಗೆ ನಾವು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳೋದು ಯಾವ ರೀತಿ?
ಓಕೆ.
ಇಷ್ಟು ವರ್ಷ ಅದನ್ನ ಸ್ವಾಧೀನ ಪಡಿಸಿಕೊಂಡಿರೋದು ಅಥವಾ ಅದರ ಎಂಜಾಯ್ಮೆಂಟ್ ಅಂದ್ರೆ ಅದನ್ನ ಅನುಭವದಲ್ಲಿರೋದು, ಅದರಿಂದ ಏನಾದ್ರೂ ಲಾಭ ಪಡೆಯೋದು ಇದೇನಾಗಿದ್ರೆ ಅದು ಯಾರ ಸ್ವತ್ತು? ಅದು ಬಿಡಿಎಗೆ ಸಲ್ಬೇಕಾ ಅಥವಾ ಅಶೋಕ್ ಅವ್ರಿಗೆ ಸಲ್ಬೇಕಾ ಅನ್ನೋ ವಿಚಾರಗಳಿಗೆ ನೀವು ಏನಾದ್ರೂ ಹೋಲಿಕೆ ಮಾಡಿದ್ರೆ ಈ ಪ್ರಕರಣಕ್ಕೂ siddaramaiah ನವರ ಪ್ರಕರಣಕ್ಕೂ, ಅಂದ್ರೆ siddaramaiah ಅವರಂದ್ರೆ ಅವ್ರ ಮನೆಯವರ ಪ್ರಕರಣಕ್ಕೂ ನೀವು ಹೋಲಿಕೆ ಮಾಡಿದ್ರೆ ಇದು ತೀರಾ ಗಂಭೀರ ಸ್ವರೂಪದ ಪ್ರಕರಣ ಮತ್ತು ಕಾನೂನು ನಡಿಯಲ್ಲಿ ಇದರಲ್ಲಿ ಅಪರಾಧನೂ ಆಗಿದೆ.
ಓಕೆ. ಹ್ಞೂ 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 ಓಕೆ.
ಒಂದು, ಈ ಸರ್ಕಾರಿ ಜಮೀನನ್ನ ಅಕ್ರಮವಾಗಿ ಖರೀದಿ ಮಾಡಿರೋದು.
ಹ್ಞೂ
ಎರಡನೇದ್ದು, ಮ್ಯುಟೇಷನ್ ಗಳನ್ನ ಏನೇನ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತದ್ದು, ಅಲ್ಲಿ ಏನಾದ್ರೂ ಕಾನ್ಸ್ಪಿರಸಿ ಇದೆಯಾ ಅಥವಾ ಅಂಡ್ಯೂ ಇನ್ಫ್ಲೂಯೆನ್ಸ್ ಇದೆಯಾ, ಅದಿಲ್ಲದೆ ಇವೆಲ್ಲ ಆಗಲ್ಲ.
ಹ್ಞೂ ಓಕೆ.
1973ರಲ್ಲಿ ಸ್ವಾಧೀನ ಆದ್ರೆ 2002 2003ರವರೆಗೆ ಪಾಣಿ ಖಾತಾ ಮ್ಯುಟೇಷನ್ ಎಂಟ್ರಿ ಆಗಿಲ್ಲ ಅಂತ ಅದರಲ್ಲಿ ಸ್ಪಷ್ಟವಾಗಿ ಕಾಣ್ತದೆ.
ಹ್ಞೂ ಕರೆಕ್ಟ್.
ಅಂದ್ರೆ ಖಾತೆ ಮತ್ತು ಅಥವಾ ಪಹಣಿ ಮತ್ತು ಈ RTC ಇಲ್ಲೆಲ್ಲ MR ಎಲ್ಲ ಎಂಟ್ರಿ ಆಗ್ಬೇಕು ಅಂತಂದ್ರೆ ಏನಾದ್ರೂ ಒಂದು ಇನ್ಫ್ಲೂಯೆನ್ಸ್ ಆಗಿರ್ಬೇಕು.
ಹ್ಞೂ ಕರೆಕ್ಟ್.
ಅವತ್ತಿಗೆ ಯಾರ ಅಧಿಕಾರದಲ್ಲಿ ಇದ್ರು?
ಹ್ಞೂ
ಇವನ್ನೆಲ್ಲ ನೀವು ಹೋಲಿಕೆ ಮಾಡಿ ನೋಡಿದ್ರೆ ಕೂಲಂಕುಷವಾಗಿ ಅಥವಾ ನೀವು ಇದ್ರ ಬಗ್ಗೆ ವಿಮರ್ಶೆ ಮಾಡಕ್ ನಿಂತ್ರೆ ಇದು ತೀರಾ ಗಂಭೀರ ಸ್ವರೂಪದ ಅಪರಾಧ ಆಗುತ್ತೆ.
ಹ್ಞೂ ಹ್ಞೂ ಫೈನ್ ಸರ್, ಮಾತಾಡ್ತೀನಿ ಸರ್,
ಇದರಲ್ಲಿ ಎರಡು
ಮಾತಾಡ್ತೀನಿ ನಾನು ನಿಮ್ಮನ್ನು ಮಾತಾಡಿಸ್ತೀನಿ. ಈಗ ಇಲ್ಲಿ ಅಶೋಕ್ ಅವ್ರು ಹೇಳ್ತಿರೋದೇನು ಅಂದರೆ, ಕೋರ್ಟ್ ಆದೇಶ ಬರೋವರೆಗೂ siddaramaiah ನವ್ರು ಜಗ್ಲಿಲ್ವಲ್ಲ, ಕೋರ್ಟ್ ತನಿಖೆಗೆ ಹೋಯಿತು, ಕೋರ್ಟ್ ಆದೇಶ ಮಾಡ್ತು, ತನಿಖೆ ನಡೀಲಿ ಅಂಥೇಳಿ ಆಗ siddaramaiah ನವ್ರು ಕೊಡೋಕ್ಕೂ ನಾನು ಆರ್ ಅಶೋಕ್ ಆಗಿ ನಾನು ಮುಂಚೆನೇ ಕೊಟ್ಬಿಟ್ಟಿದ್ದೆ ಅದನ್ನು, ನಂದೇನು ವಿಚಾರಣೆ ಇರಲಿಲ್ಲ ಇದರಲ್ಲಿ, ನಾನು ಅವತ್ತೇ ಕೊಟ್ಬಿಟ್ನಲ್ಲ, ನಂದೇನಿದೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇದಕ್ಕೇನು ಹಾಗಾದರೆ?